ಬಳ್ಳಿ ಗುರುಡರು ಕೂಡಿ ಹಳ್ಳ ಬಿದ್ದಂತೆ ಹೌದು ಹೌದು ಒಳ್ಳೆ ಗುರುವಿನ ಉಪದೇಶ ಒಂದಿಲ್ಲದಿದ್ದೊಡೆ ಏನಾಗ್ತದ್ರಿ ಎಲ್ಲಿ ಒಂದು ಮುಕ್ತಿ ಸರ್ವಜ್ಞ ಅಂದವ ಹೌದು ಹೌದು ಯಾಕಂದ್ರ ಏನಾಗ್ಯದ್ರಿ ನನ್ನಪ್ಪ ಯಾರು ನಾಡ ಮೇಲೆ ನಾಡಗೌಡ ಜಗದ ಮೇಲೆ ಹೋಗಿ ದೇಸಾಯಿ ದೇಸ ಎನಿಸಿಕೊಂಡ ದೇಶದ ಮೇಲೆ ಹೋಗಿ ದೇಸಾಯಿ ಅದ ಹೌದ ಭಕ್ತರ ಕಂಡಲ್ಲಿ ಭಗವಂತನಾದ ಭಗವಂತನಾಗಿ ನೆನೆಸಿದವರು ಮನೆಯವರಾಗ ಕನಸಿನಲ್ಲಿ ಹೋಗಿ ಕನಸಿನಲ್ಲಿ ಹೋಗಿ ಭಕ್ತರ ಬಂಧನ ಬಿಡಿಸುವ ಸಂಬಂಧ ಆಗಿ ಏನು ಮಾಡಿದ್ರಿಪ್ಪ ನನ್ನಪ್ಪ ಹಾ ನಾಡೇಗೌಡ ಅಮೋಘ ಸಿದ್ದೇಶ್ವರನ ಜಾತ್ರಿ ಜಾತ್ರಿ ಜಾತ್ರೆಗಿ ಮುಮ್ಮೆತ್ತಿ ಗುಡ್ಡನ ಮ್ಯಾಗನ ಎಲ್ಲಾ ತಾಯಿ ತಂದೆಗಳು ಜಾತಿ ಭೇದ ತಾರತಮ್ಯವನ್ನು ಮರೆತೆಲ್ಲ ಕೂಡಿರಿ ಎಲ್ಲಾ ಜಾತಿ ಭೇದವನ್ನ ಮರೆತು ಅಹಂ ಆ ಮುಮ್ಮೆಟ್ಟಿ ಮುತ್ತಣೆ ಜಾತ್ರೆಯ ಒಳಗೆ ಬಂದು ಕೂಡಿರಿ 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 ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲ ಯಾಕಂದ್ರ ಏನ್ರಿಪಾ ಯೋಗಿಸಿದ್ದ ಕೈಲಾ ಸೊಳಗ ಸಾಣೆಗೆ ಬೇರಾಗಿಸ ಸರಿಗಂಧ ಕೊಟ್ಟಾಗಿ ನಾವ ಏನಾದ್ರೀಪ್ಪ ಮುಂದ ತಾಯಿನೇಳ ಪಾರ್ವತ ದೇವಿ ಕಾಡಬಾರದ ಕಾರ್ಯಗಳ ಹೇಳಬಾರದ ಬೇಡಿದಳು ತಾಯಿ ಬೇಡುತ್ತಾ ಸರ್ವ ಸಾಹಿತ್ಯವನ್ನ ತಂದೆ ನೀಡಿ ಏನಾಯ್ತು ಆ ಭಗವಂತನ ಪ್ರೀತಿಗೆ ಪಾತ್ರನಾದ ಏನಾದ್ರೀಪ ಭಗವಂತ ಮುಗಿಸಿದ್ದಾಗ ಏನ್ ಹೇಳ್ತಾನ ಈ ಮಾನವ ಭಗವಂತ ಭಗವಂತ ಸೂರ್ಯಂದ್ರ ಇರುವ ನೆಲಗಂಗೆ ಹರಿಯುವರೆಗೆ ಏನಂತ ನಮ್ಮ ಶತಮುತ್ತ ಸೂರ್ಯಚಂದ್ರ ಇರವರೆಗೆ ನೆಲಗಂಗೆ ಹರಿವರೆಗಿ ಈ ಭೂಮಿ ಮ್ಯಾಲೆ ಧರ್ಮರ ನ್ಯಾಯ ಸುಳ್ಳಾದ್ರೂ ಕೂಡ ಸತ್ಯ ಧರ್ಮ ನ್ಯಾಯ ಸುಳ್ಳಾದ್ರೂ ಕೂಡ ಹದಿನ ಸಿದ್ಧಾತಿಗೆ ಯಾವತ್ತಿಗೆ ಸುಳ್ಳಾಗಿರಬಾರು ಅದ ಅಂತ ವರ್ಗವನ್ನ ಪಡೆದುಕೊಂಡು ಈ ದರಿಗೆ ಬಂದಾನು ಮುದುಕ ಈ ಧರಿಗ ಬಂದಿರೋದೇ ನೀವೆಲ್ಲಾ ತಾಯಿ ಇಲ್ಲಿ ಬಂದು ಕುಡಿರಿ ನಮ್ಮ ಉಮದಿ ಉಮೇಶ್ ಮಾಸ್ತರ್ ಆಗಿರ್ತಕ್ಕಂಥವ್ರು ಏನ್ ಹ್ಯಾರ ಬಹಳ ಮಾರ್ಮಿಕವಾಗಿ ಮಾತಾಡಿ ಮಾತಾಡಿ ನಮ್ಮ ಅಬ್ಜಲ್ಪುರ ಪುಂಡೀಕ್ ಮಾಸ್ತರ್ಗ ಅಹ್ ನಮ್ಮ ಒಳ್ಳೆಯ ಶ್ರೇಷ್ಠ ಕಲಾವಂತರ ನಮ್ಮ ಗ್ರಾಮ ಗ್ರಾಮದ ಕಲಾವಿದರಲ್ಲಿ ಮೇಲಿನಲ್ಲಿ ಮಾತಾಡುವಂತಹ ಮಾಸ್ತರ್ಗಳಾಗಿರುವಂತ ಬೆಳ್ಳಪ್ ಮಾಸ್ತರ್ಗಳ ವಿಷಯಗಳನ್ನ ಮಾತಾಡ್ಯಾರ ಮಾತಾಡ್ಯಾರ ಅದಕ್ಕೆ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಅದಂದ್ರ ಏನ್ ಗುರುವ ನಿಮ್ಮ ವಿನಂತಿ ಯಾಕಂದ್ರೆ ಮುತ್ತಿನ ಜಾತ್ರೆ ಜಾತ್ರೆಯೊಳಗೆ ಹೌಸ್ಯ ನೌಸ್ಯ ಗೌಶ್ಯ ಎಲ್ಲಾ ತರ ಜನ ಬಂದಿರ್ತದ ಎಲ್ಲಾ ತರ ಜನ ಬಂದಿರ್ತದ ಹಾಡಿಗೆ ಅದಕ್ಕೆ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಅದಂದ್ರ ಏನು ಗುರು ನಿಮ್ಮ ವಿನಂತಿ ಹಾಡುವಂತ ಹಾಡಿ ಒಳಗಾಗಲಿ ಮಾತು ಒಳಗಾಗಲಿ ಹೌದು ಬಾರ್ಸಾಡುವಂತ ವಾದ್ಯ ರೊಂದು ಏನಾಗ್ತಾವ್ರಿಪ್ಪ ಲೋಪ ದೋಷಗಳಾದ್ರ ಲೋಪ ದೋಷಗಳಾದ್ರ ನಮ್ಮಲ್ಲಿ ಹಾಗೂ ಸಹ ಕಲಾವಿದಲ್ಲಿ ಆಗಿರ್ತಕ್ಕಂಥ ಲೋಪ ದೋಷಗಳನ್ನ ತಪ್ಪು ತಡಿಗಳನ್ನ ಬದಿಗೆ ಒತ್ತಿ ಬದಿಗೆ ಸರಿಸಿಟ್ಟು ನಾಳೆಗೆ ಹನ್ನೊಂದು ಗಂಟೆ ಹಾಕೋದು ಗೊತ್ತಿಲ್ಲ ಹನ್ನೆರಡು ಗಂಟೆ ಹಾಕೋದು ಗೊತ್ತಿಲ್ಲ ಶಿವ ನಡೀತದ ಶೇವ ಆಗಲ್ಲ ಪುಣ್ಯಕ್ ಮಾಸ್ತರ್ ಹೇಳೋಣ ಏನತ್ತ ರಾತ್ರಿ ಒಂದು ಗಂಟೆಗೆ ಪಾಳೆ ಬಂದ್ರೆ ನಾಳೆ ಹಾಗೆ ಒಂದ್ ಗಂಟೆ ಮಟ್ಟ ಸೇವಾ ನಡಬೇಕಾಗದ ಬಹಳ ವರ್ಷ ಒಂದು ಪಾಳೆ ಒಂದು ಪಾಳಿಯಾಗ ಏನೋ ಮಾಡೋರಿ ಕೆಲಸ ಹೇಳ್ಯಾನ ಹೇಳ್ಯಾರ್ ಹೇಳ್ಯಾರ ನಂದೋಣ ಏನಂತೇಳಿ ಮಸ್ತರ ಏನ್ರಿಪ್ಪ ನೀ ಒಂದು ಪಾಳೆ ಹಾಡ್ತು ಎರಡು ಪಾಳೆ ಆಡ್ತು ಒಂಬತ್ತು ಪಾಳೆ ಹಾಕಿ ಹಾಡು ಕರೆ ಪಕ್ಕ ಆಗುದಿಲ್ಲ ನೀ ಎಷ್ಟು ಪಾಳಿ ಹತ್ತಿ ಹಾಡು ಹಾಡು ನೀ ಎಟೋತನ ಹಾತ್ತಿರಿ ಅಟ್ಟೋತನ ಹಾಡೋಕ್ಕ ಸಂಕನಾಳೆ ನಾ ಯಾವತ್ತಗಿ ಸಜ್ಜರ್ತೈತಿ ಅನ್ನುವಂತ ಮಾತನ್ನ ಹೇ ಹೇ ಯಾವತ್ತಿಗೆ ಮರಿಬೇಡ ಹೌದು ನನ್ನ ಏನು ವಿನಂತಿ ಅದಂದ್ರೆ ಆದ್ರೂ ಪಕ್ಕ ಆಗಲ್ಲ ಇಲ್ಲಿ ಅದು ಏನೇ ಇರಲಿ ಅದೇ ಶಬ್ದಗಳನ್ನ ನಾವು ಮಾತಾಡುದು ಬೇಡ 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 ಇದು ಮುತ್ಯಾನ ಜಾತ್ರೆ ಒಳಗೆ ನಾವೂ ಇಲ್ಲ ಬಹಳ ಪ್ರೀತಿಯಿಂದ ಕಾರ್ಯಕ್ರಮ ಮಾಡಿಕೊಂಡು ಪ್ರಪಂಚದಾಗೆ ತು ಕೂಡ ತಿಳಿಯದಂಗ ಎಷ್ಟೋ ತಪ್ಪು ಮಾಡಿ ತಪ್ಪನ್ನು ಮುತ್ಯಾನ ಮೇಲೆ ಕಾ ಮುತ್ಯಾನ ಪಾದಕ ಕ್ರಮವನ್ನ ಹಾಕಿ ಬಂದಿರತಕ್ಕಂತ ಕರ್ಕೊಂಡು ಬಂಗಾರದಿಂದ ಬಂಗಾರ ನಮ್ಮ ಪ್ರಪಂಚದೊಳಗೆ ಬೇಳಿ ತಿಳ್ಕೊಂಡ ಬಂದ ನಾವು ನೀವೆಲ್ಲ ನಂಬಿಗಿಟ್ಟ ಮುತ್ತೇನ ಪಾಳಿ ಒಳಗ ಬಂದಿದ್ದೇವೆ ಬಂದೇರಿಪ್ಪ ಅದಕ್ಕೆ ಏನ್ ಹೇಳುದಂದ್ರ ಏನ್ರಿ ನಮ್ಮಪ್ಪ ಮೋಗಸಿದ ಮುತ್ತ ಈ ಧರಣಿಗಿ ಏನು ತಂದ ತನ್ನ ಮಕ್ಕಳಿಗೇನು ಬೇಡ ಬಂದು ಬೆಳೆಲ್ಲ ಬಳಗ ಬೇಡಲಿಲ್ಲ ಏನ್ ಬೇಳ್ತಾನ ಭಕ್ತರಿಗೆ ಮುದುತ ಸರೋ ಹದಿನೆಂಟ ಪಗಡಿ ಜನ ಯಾವತ್ತಿಗೆ ಭಕ್ತರಿಗೆ ಭಾಗ್ಯ ಮಕ್ಕಳಿಗೆ ಭಾಗ್ಯುಟ್ಟಿರುವಂತ ಮಕ್ಕಳಿಗೆಲ್ಲ ಬರ್ತನಪ್ಪ ಕೊಡುವ ಬೇಡ್ಕೊಂಡ್ ಬಂದ ಮುತ್ತೇ ಹೌದು ಅದಕ್ಕ ಮ್ಯಾಗ ನಂಬಿ ಶ್ರದ್ಧಾ ಆಯ್ತು ನೀವೆಲ್ಲಾ ತಾಯಿ ತಂದಿ ಬಂದಿರಿ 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 ಬಹಳ ಮಾತಾಡಂಗಿಲ್ಲ ಇಲ್ಲಿ ಇಲ್ವಿಪ್ಪ ನಮ್ಮ ಒಂದ ಒಳ್ಳೆ ಶ್ರೇಷ್ಠ ಕಲಾವಂತರ ಆಗಿರ್ತಕ್ಕಂಥವ್ರು ಯಾರಿಪಾ ಅಫಲಪ್ಪುರ ಪುಂಡ್ಲೀಕ ಭೀಮಾತಿರ ಗಣಕ್ಕೆ ಹೋಗಿಲಿ ಒಳ್ಳೆ ಕಲಾವಿದ ಅವರು ಒಳ್ಳೆ ಕಲಾವಂತರ ಹಿಂದೆಸ್ಕೊಂಡ್ರೆ ಯಾಕಂದ್ರ ಯಾರಿ ಪಾ ಎಂಗಳಿರ್ಸಿ ಇದ್ದಂಗ ಅಫಲಪ್ಪುರ ಪುಂಡ್ಲೀಕ ಅದು ಯಾವ ಬಿದ್ದ ನಮ್ಮನವನಿಂಗ ಮುತ್ತ ಇದ್ದಂಗ ಮನಗುನಿ ಸ್ವಾಮಿನೀಂಗ ಹಾವ ಹಾವ ಏನ್ ಹವಾ ಹಾಕ್ತೀರಿ ಹಾಕ್ರಿ ಡಬಲ್ ಯಾರ ಕತ್ತಂದ್ರ ನೋಡ್ರಿ ನಾ ಯಾಕಿ ಮಾತ್ ಹೇಳುದಂದ್ರ ಯಾಕ್ರಿಪ್ಪ ಏನ ನಾ ಹವಾ ಕಂಕಲ್ ಇದ್ದ ಮಾತ್ ಇದ್ದಂಗ ಮತ್ತೆ ನೀ ಜನ್ ಬೆಂಕಿ ಯಾಕ್ರಿಪ್ಪ ಯಾಕ್ರಿಪ್ಪಾ ಮಾಡಿ ಮಾರಿ ನಮೂರ ಅವ್ರ ಭಯ ಕೊಡ್ತೇನ್ರಿ ಅವ ಇಲ್ಲ ಇದು ಡಬಲ್ ಎಸ್ ಪಂಪ್ ಅಂತ ನಮ್ಗ ಅನ್ಸದ್ ಯಾಕೆ ಈಗ ಬಿದಿರ್ಗಿ ಸ್ವಾಮಿನಿ ಗತ್ತೆ ಯಾಕ್ ಕಂಡೀನಿ ಅಂದ್ರ ಯಾಕ್ರಿಪಾ ನೋಡ್ರಿ ಈಗಿಂದ ಬಿದಿರಿಗೆ ಅವ್ರು ಆಗ್ಲಿ ನಿಡೋನೆ ಅವ್ರು ಆಗ್ಲಿ ಅಮಾವಾಸ್ಯದ ಮುತ್ತ್ಯಾನ ಅವ್ರ ಹಂದ అలాగే జేవు జన్మస్తూ కొంకణిగా ఎల్ల మొత్త మనిమే మదగొండ మొత్త చంద్రత్య ಅವರೆಲ್ಲ ಅಮೋಘ ಚಿದ್ದ ಮಾಳಿಂಗರೆಯಲ್ಲಿ ಭೇದ ಭೌಮನಾದೆ ಹಾರತಿದ್ರ ಎಲ್ಲ ದೇವ ಕೂಡ್ಸೆ ಹಾರ ಮೆಟ್ಟಿ ಗುಡ್ಡಕ್ಕೆ ಬರಣ ಮೋಕ್ಷಿನ ಮೇಲೆ ಹಾಡದು ಮುಳಿಜಂತೆ ಹೊಡ್ಕೊಳ್ಳೆ ಮಾಳಿಂಗರෙන් ಹಾಡತದು ಹಿಂಗ ಹಾಡಕದ ಬಂದಾರ ಅದಕ್ಕೆ ಬਿੱದ್ರಿಗೆ ಯಾಕ ಅಂದಿನೇ ಅಂದ್ರ ಯಾಕ್ರೀ ಬಾ ಬਿੱದ್ರಿಗೆ ಮತ್ತೆ ಹಾಡೇನ ಏನ ತಾರತೆ ಅರ್ತೇಕದನ ಕೈಲಾಸ ಯೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಅವನೀಂದರು ಸಾ ಮಾದೇವ ನಿರ್ಸ ನಮ್ಮ ಕಣಾಪೂರ್ಗೆ ಬಿದ್ರಿಗೆ ಹೌದು ಹೌದು ಮದುವೆ ಹಾಡಿನ ರೀ ಹಾಡ್ಯಾರ ಹಂಗ ಮನುಗಳ ಸ್ವಾಮಿನ ಬಿದ್ದರಿಗೆ ಮುತ್ಯನ್ ಗತ್ತೆ ಯಾಕೆ ಕರ್ತೀನಿ ಅಂದ್ರ ಯಾಕೆ ಮೊನ್ನೆ ಮುತ್ಯಾನ ಚಟ್ಟಿ ಜಾತ್ರೆಗೆ ನಡೆದೈತಿಲ್ಲ ನಡೆದೈತಿ ಈ ಜಾತ್ರೆ ಒಳಗ ನನ್ನ ಸಾಹಿತ್ಯವನ್ನೇ ಮುಮ್ಮೆಟ್ಟಿ ಯಾವ್ದಂದ್ರೆ ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗನು ಬಾರ ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗನು ಬಾರ ಮುತ್ಯಾನ ದರ್ಶನ

ಒಳ್ಳೆ ಭಗವಂತ ಭಾವ ಸುದ್ದ ಇದ್ರೆ ಭಾಗ್ಯ ಇಲ್ಲ ಇಲ್ರಿಪ್ಪ ಯಾವನಲ್ಲಿ ಭಾಗ್ಯ ಭಾವ ಸುತ್ತಿರ್ತೈತಿ ಅವ್ರಿಗೆ ನಮ್ಮ ಮುತ್ತ ಯಾವತ್ತಿಗೆ ಎಂದೂ ಕಮ್ಮಿ ಮಾಡಿ ಹೊಡಂಗಿಲ್ಲ ಹೌದಾ ಇಲ್ಲಿ ಬಾಳ ಮಾತಾಡಿ ನಾ ಸುಳಿ ನೀ ಸುಳ್ಳು ನೋಡ ಬೇಡ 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 ಹೆಚ್ಚುವಾಗಿ ನಾ ದಿನೆಲ್ಲ ಕೂಡ ಅವಾಗ ನಮ್ಮ ನಿಮ್ಮ ತಾಕತ್ತ ತಿಳಿತದ ಅವಾಗ ಇಲ್ಲಿ ಆನೆ ಏನ್ ಆಗ್ತದಂದ್ರ ಜಾತ್ರೆಗೆ ಸೇವಾ ತಗೋ ಜಾತ್ರೆಗೆ ಸೇವಾ ತೊಗೊಳ್ಬೇಕಾದ್ರೆ ಒಂದ್ ಪೂರ್ತಿ ಬರಂಗಿಲ್ಲ ಚುನಮು ಪೂರ್ತಿ ಇರಂಗಿಲ್ಲ ಹಂಗಾಗಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿ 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 ಯಾಕೆ ಮಾತಾಗ ಯಾ ಈಗ ಆಯಿ ಜನಿ ಯಾರು ಅಮೋಕ್ಷ ಅಮೋಕ್ಷ ನಾಲ್ಕು ಮಂದಿ ಮಕ್ಕಳು ಯಾರ್ಯಾರ ಹೌದ ಸಿದ್ಧ ಬಿರಿಯಾನಿ ಸಿದ್ಧ ಸಾಮಾನು ಮತ್ತೆ ಕಣ ಮತ್ತೆ ಸಣ್ಣ ಮಗ ಯಾರು ಸಣ್ಣ ಮಗಳು ನನ್ನ ರಾದೇವಿ ಅಕ್ಕಿಗೆ ಮೇಲ್ನಾಡದ ಭಕ್ತರು ಕರಿ ಅಕ್ಕಿಗೆ ಅರತಿ ಎತ್ತಿ ಹೆಣತ್ತಮ್ಮ ಬೆಳಗ್ಗೆ ಸಂಬಂಧವಾಗಿ ಅರಿಕೇರಿ ಗೌಡಿಕೊಟ್ರ ಅರಿಕೇರಿ ಗೌಡಿಕೆಯನ್ನೇ ತಂಗಿ ಹೊಡಿಯಾಗಿ ನೀಡಿದ ಸತ್ಯ ಧರ್ಮರು ಏನ್ ಪಾ ಅವಾಗ ಮುನ್ನೆತ್ತಿ ಮುಧ್ಯಾ ಬಂದ್ಬಂದ್ ಕೇಳಿದತ್ರೀ ಏನತ್ತ ஊரு கவுட்கி கொட்டார்த்தீன் முதுக்கொட மத்தன ஏன்திப்பா கண்டி நீ மண்டிட்டு அது சுடுலாரியா பிடங்கில் தரம ಕ್ಕಂಗ ಅಂದ ಹೌದು ಉಣಿಬ್ಯಾರ ಅಂದ್ ಪೈಲ ಅವಾಗ ಜನವ ಎಂದ ಏನತ್ತ ನಾನು ಧರ್ಮ ಧರ್ಮಕ್ಕೂ ಹುಟ್ಟಿಲ್ಲ ನ್ಯಾಯ ತಗ ಮುದುಕನ್ನು ಜೋಡಿ ನ್ಯಾಯ ತಗದ ಧರ್ಮ ಆಸ್ತೆಯನ್ನು ಊಟ ಮಾಡಿದಳು ಹೌದು ಅರಿಕೇರಿ ಬರಮ ಒಳಿಗೆ ಆಳನ್ ತೊಳ್ಕೊಂಡು ಎತ್ತಿ ಕೂ ಹಾಕಿದಳು ಅರಿಕೇರಿ ಗೌಡ್ಕಿ ಮಾಡ್ತಿರ್ಲತ್ತ ಬಗಲಿಗೆ ಬಂದು ಹಾಕಿ ಬಗನಿಗೆ ಬಂದು ಹಾಕಿ ಹೃದ್ರಿ ಮೇಲೆ ಹತ್ತಿ ಕೊಟ್ಟ ಹೃದ್ರಿ ಮ್ಯಾಗ ಹತ್ತಿ ಹರಿಕೇರಿ ಊರಾಗ ಬಂದು ಕೊಟ್ಟಳಂದ್ರ ಹಿದ್ರಿಗೆ ಯಾರು ಬರ್ತಿದ್ಲತ್ತ ಥರ್ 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 ನಡಕ್ತಿದ್ರು ನೋಡಿದ ಮಂದಿ ಯಾಕ ಗುಡ್ಡ ಮುಚ್ಚೇನು ಮಗಳನ್ನು ಮುತ್ತೇನ ಮಗಳ ಅಂತ ತಿಳ್ಕೊಂಡಿದಳು ಹೌದು ಅವಾಗ ಬೇಡ ಕೂಡ ಈ ಧರ್ಮರಾಸ್ತಿಯನ್ನ ಊಟ ಮಾಡ್ತಿದ್ಳು ಊಟ ಮಾಡಿದಳು ಮುಂದ ಮಲಕರಿಸಿದ್ದ ಬಂದು ಉಮದಿ ಮಲಕರಿಸಿದ್ದು ಬಂದು ಹೆಂಗ ಅತ್ತಿನ ಮನೆ ಬಿಟ್ಟು ಹೊರಗೆ ಕಳಸದ ಅನ್ನುವಂತ ಸನ್ನಿವೇಶ ಅನ್ನುವಂತ ಸನ್ನಿವೇಶವನ್ನ ಒಂದು ನಾಲ್ಕುಡಿ ಒಂದು ನಾಲ್ಕುಡಿ ಪದ್ಯವನ್ನ ಹಾಡಿ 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 ನಮ್ಮ ಮನುಮ ಸ್ವಾಮಿ ಮಾಸ್ತರ ಪಾಳೆ ಹಕ್ಕದ ಹೌದು ನೀವೆಲ್ಲಾ ತಾಯಿ ತನ್ನಿ ಶಾಂತತಿನ ಕಾಪಾಡಬೇಕಂತ ನಾನು ವಿನಂತಿ ಅದ